ಯಾರು ಹ್ಮ್ ಯಾರಿದಾರಿಲ್ಲಿ? ಇಲ್ಲ, ಯಾರ ಮನೆ ಇದೆ? ಈ ಮನೆಯ? ಈ ಮನೆ ಅಲ್ಲ ಕಂಬಿಡಿ, ಇವ್ರಿಗೆ ಕೇಳ್ಬಿಡ್ತೀನಿ. ಯಾವ್ದೋ ದೊಡ್ಡ ಮನೆ ಅದೇ, ಇವ್ರಿಗೆ ಕೇಳ್ಬಿಡ್ತೀನಿ.
ಬಮ್ಮ ಬಮ್ಮ ಬನ್ನಿ.
ಹ್ಮ್ ನಮಸ್ಕಾರ.
ನಮಸ್ಕಾರ, ಬನ್ನಿ. ನಮಸ್ಕಾರಮ್ಮ, ಬನ್ನಿ.
ಅಲ್ಲ ಕನ್ಸ, ಇಲ್ಲಿ ಸಿದ್ದೇಗೌಡ್ರಂತ ಒಬ್ರು ಅವರಂತೆ, ಅವ್ರ ಮನೇಲಿ ನಾಟಿ koli saaru ಸ್ಯಾನೆ ಚೆನ್ನಾಗ್ ಮಾಡ್ತಾರಂತೆ.
ಹಾಂ,
ಅವ್ರು ಯಾರು ಅಂತ ಹೊಸಿ ಅಡ್ರೆಸ್ ಕೊಟ್ರೆ ಹೋಗಿ ಕೇಳ್ಕೊ ಬರ್ತೀವಿ.
ಇಲ್ಲ ಅಮ್ಮ, ನಾನೇ ಸಿದ್ದೇಗೌಡ.
ವಾ, ನೀವೇ ಸಿದ್ದೇಗೌಡ್ರು?
ಬನ್ನಿ. ನಾವೇ ನಾವೇ ನಾವೇ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿರ್ತೀವಿ.
ನಿಮ್ಮನೇಲಿ ನಾಟಿ ಕೋಳಿ ಸಾರು ಬಹಳ ಚೆನ್ನಾಗ್ ಮಾಡ್ತಾರಂತ ಕೇಳ್ಪಟ್ಟು.
ಹೌದೌದು, ನಮ್ಮ ಹೆಣ್ಮಕ್ಳು ಚೆನ್ನಾಗಿ ಮಾಡ್ತಾರೆ, ನಾವೇ ಮಾಡಿರೋದು, ಬನ್ನಿ.
ಓ ಹೌದಾ?
ಹಾಂ
ನಂಗೆ ಇವಾಗ ಹೆಂಗ್ ಮಾಡೋದು ಏನು ಅಂತ ಹೇಳ್ಕೊಟ್ಟಾರ?
ಹಾಂ, ಹೇಳ್ಕೊಡ್ತಾರೆ ಬನ್ನಿ.
ಅಯ್ಯೋ ಗೌಡ್ರೆ, ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ನಮಸ್ಕಾರ ನಮಸ್ಕಾರ.
ಅಯ್ಯೋ ದೊಡ್ಡ ಗೌಡ್ರು, ಮನೆನೂ ದೊಡ್ಡದು, ಮನ್ಸು ದೊಡ್ಡದು. ಬನ್ನಿ ಬನ್ನಿ ಬನ್ನಿ. ಓ ಮನೆ ನೋಡಿ ಹೆಂಗದೆ, ಮನೆ ಚೆನ್ನಾಗದೆ ಗೌಡ್ರೆ.
ಹೌದು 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 ಅಮ್ಮ, ಹೌದು.
ಹ್ಮ್ ಅಕ್ಕ ಚೆನ್ನಾಗಿದ್ದಾಳ?
ಹ್ಞೂ, ಚೆನ್ನಾಗದಮ್ಮ, ಚೆನ್ನಾಗದ.
ಓ ಎಲ್ಲಿ?
ಇಲ್ಲೇ ಇಲ್ಲೇ ಮಾಡ್ತಾ ಇದ್ದಾರಮ್ಮ, ಅಲ್ಲಿ ಯಾಕಂದ್ರೆ ಹೋಗಿ ಅಲ್ಲಿ ಅಲ್ಲಿ ಹೋಗಿ.
ಇಲ್ಲ, ಆಯ್ತು, ಖುಷಿ ಆಯ್ತು, ಹೋಗಿ ಬರ್ತೀವಿ.
ಆಯ್ತು, ಆಯ್ತಮ್ಮ, ಆಯ್ತು.
ಓ ನಾಟಿ koli saaru ಇವತ್ತು ಹೇಳ್ಕೊಡ್ತೀವಿ. ಅವ್ರು ತುಂಬಾ ನಾಟಿ,
ಲೋ ಮೀಸೆ, ನನ್ಗೂನು ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಅದಕ್ಕೆ nati koli saaru ರಾಗಿ ಮುದ್ದೆ ಮಂಡ್ಯದಲ್ಲಿ ಫೇಮಸ್. ಅದನ್ನ ಇವತ್ತು ಹೆಂಗ್ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀವಿ, ಕ್ಲೀನ್ ಆಗಿ ಕೇಳ್ಕೊಳ್ಳಿ ಆಯ್ತಾ? ಯಾರ ಹೆಸರು? ಅವ್ರ ಹೆಸರು ಆ ಶಾಂತಮ್ಮ. ಶಾಂತಮ್ಮ, ಅಡ್ಗೆ ಶುರು ಮಾಡ್ಬಿಟ್ಟವ.
ಇನ್ನು ಇಲ್ಲ ಕಣ್ಬಾವ, ನಿಮ್ಗೋಸ್ಕರ ಕಾಯ್ತಾ ಇದ್ದ.
ಎಲ್ಲಿಂದ ಬಂದಿದೀನಿ ಗೊತ್ತಾ ನಾನು?
ಹ್ಮ್.
ಶುರು ಮಾಡ್ಬಿಟ್ರಿ ಅನ್ಕೊಬಿಟ್ಟೆ.
ಹ್ಮ್. ಇಲ್ಲ ಇಲ್ಲ, ನಿಮ್ಗೆ ಕಾಯ್ತಾ ಇದ್ದ.
ಬರೀ ಪಾತ್ರೆ ಮಡಗಿದೆ ಅಷ್ಟೇನಾ, ಇನ್ನು ಏನು ಹಾಕಿಲ್ಲ?
ಹ್ಮ್. ಹ್ಮ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಹಾಕಿಲ್ಲ.
ಅಂಗಡಿಡನ್ಸು.
ಹ್ಮ್.
ಯಾವ ಇವು ಇವೆಲ್ಲ?
ಹ್ಮ್ ಇಲ್ಲ ಕುತ್ಕೊಳ್ಳೋನೆ.
ಹ್ಮ್.
ವಾ ಸೊಂಟ ನೋವ್ಕನವ. ಅಯ್ಯೋ ಏನ್ ಮಾಡ್ತಿದ್ದವ? ನಾಟಿ ಕೋಳಿ ಗೌಡ್ರು ಹೇಳಿದ್ರು ನಾಟಿ ಕೋಳಿ ಮಾಡ್ತಾರೆ, ಅವರೆಲ್ಲ ಹೇಳ್ಕೊಡ್ತಾರೆ ಹೋಗು ಅಂತ ನಾಟಿ ನಾಟಿ ಮಾತಾಡಿದ್ರು.
ನಾಟಿ ಕೋಳಿ.
ನಿಮ್ಮ ಹೆಸರು ಶಾಂತಮ್ಮ, ನಿಮ್ಮ ಹೆಸರು
ಅಂತ
ದೀಪ.
ದೀಪಾ.
ಹೌದು.
ಚೆನ್ನಾಗಿದೆ ಹೆಸರು. ಇವಾಗ ಪಾತ್ರೆ ಇಟ್ಟಿದ್ದೀರಾ, ಈಗ ಏನ್ ಹಾಕ್ಬೇಕು?
ಹ್ಮ್
ಹಾಂ, ಫಸ್ಟು ಎಣ್ಣೆ ಹಾಕ್ಬೇಕು
ಹ್ಮ್ ಒಗ್ಗರಣೆಗೆ.
ಒಗ್ಗರಣೆಗೆ. ಹಾಂ, ಮಾಂಸ ಫ್ರೈ ಮಾಡ್ಬೇಕಲ್ಲ ಫಸ್ಟ್.
ಹ್ಮ್ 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 ಈಗ ಎಣ್ಣೆ ಹಾಕಿದ್ದೀರಾ?
ಎಣ್ಣೆ ಹಾಕಿದ್ವಿ.
ಹ್ಮ್
ನೆಕ್ಸ್ಟು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ.
ಹಾ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು.
ಹಾಂ,
ಮಿಕ್ಸಿಯಲ್ಲಿ ರುಬ್ಕೊಂಡಿರೋ
ಕಲ್ಲಲ್ಲಿ.
ಕಲ್ಲಲ್ಲಿ, ಒಳಕಲ್ಲಲ್ಲಿ,
ಹೌದು.
ಮಿಕ್ಸಿಲೇ ರುಬ್ಕೊಂಡಿದೀವಿ,
ಮಿಕ್ಸಿಲಿ ಮಿಕ್ಸಿಲಿ ರುಬ್ಕೊಂಡಾರಂತೆ.
ಹಾಂ, ಕಲ್ಲಲ್ಲೂ ಮಾಡ್ತೀವಿ, ಮಿಕ್ಸಿಲೂ ಮಾಡ್ತೀವಿ.
ಮಿಕ್ಸಿಲಿ ಮಾಡ್ತೀರಾ?
ಹಾಂ.
ನಾವೆಲ್ಲ ಮಿಕ್ಸಿಲಿ ಮಾಡಿಕ್ಕಿಲ್ಲ, ನಮ್ಮೂರೆಲ್ಲ ಕಲ್ಲಲ್ಲಿ.
ಹೌದಾ?
ನಾವು ಹಿಂಗ್ ರುಬ್ಬೋದಲ್ಲ, ಹಿಂಗೆ ಅದು ವ್ಯಾಯಾಮ ಆಯ್ತಾ ಇರ್ದಲ್ಲ, ಎಕ್ಸ್ ಎಸ್ಕ ಸೈಜು.
ಹಾಂ, ಕಲ್ಲು. ಹಾಂ,
ಹಾಕಿ ಹಾಕಿವ.
ಎಕ್ಸಸೈಸ್.
ಓ ಚೊಸ್ ಅಂತದೆ. ಎಷ್ಟು ಹಾಕ್ಬೇಕು?
ಒಂದು ಅಂದಾಜು.
ಹ್ಮ್ ಅನ್ ಒಂದ್ ಅಂದಾಜಲ್ಲಿ ಹಾಕ್ಬೇಕು.
ಹಾಂ,
ಹ್ಮ್ ಬಿತ್ತು.
ಒಂದು ಈರುಳ್ಳಿ ಹಾಕಿದೀವಿ ಕುಯ್ ಕುಯ್ಯುವಾಗ.
ಒಂದ್ ಈರುಳ್ಳಿ ಹಾಕಿದ್ದೀರಾ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಎಲ್ರುನು ಬರೀ ಶುಂಠಿ ಬೆಳ್ಳುಳ್ಳಿ ಅಷ್ಟೇ ಹಾಕತ್ತಾರೆ, ಇವರು ಒಂದ್ ಈರುಳ್ಳಿನೂ ಹಾಕೋರಂತೆ, ಅವಾಗ ಸ್ಪೆಷಲ್ ಟೇಸ್ಟ್ ಸಿಗ್ತದೆ.
ಹಾಂ,
ಅರ್ಥ ಆಯ್ತು? ಇದು ಈಗ್ಲೇನಾ?
ಅದ್ ಅದು ಸ್ವಲ್ಪ ಫ್ರೈ ಆದ್ಮೇಲೆ ಮಾಂಸ ಒಳಕ್ ಹಾಕೋದು.
ಹಾಕ್ಬಿಡಿ. ಹಾ, ಇದು ಪಕ್ಕ ನಾಟಿ ಕೋಳಿ.
ನಾಟಿ ಕೋಳಿ ಮಾಂಸ.
ಹ್ಮ್ ಹ್ಮ್ ಏನಾಗ್ತದೆ? ಆ ಈರುಳ್ಳಿ ಗಿರುಳ್ಳಿ ಏನ್ ಹಾಕಂಗಿಲ್ಲ, ಬರೀ ಪೇಸ್ಟ್ಗೆ.
ಈರುಳ್ಳಿ ಅದಕ್ಕೆ ಹಾಕಿದೀವಲ್ಲ ಆಡ್ಸೋದಕ್ಕೆ.
ಹಾ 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 ಹಾ. ಹ್ಮ್ ಗಮ್ ಗಮ ಅಂತದೆ.
ಇವಾಗ್ಲೇ ಘಮ ಘಮ ಅಂತಿದ್ಯಾ?
ಹ್ಮ್ ಇವಾಗ
ಅರಿಶಿನ ಪುಡಿ ಹಾಕ್ಬೇಕು, ಒಂದ್ ಅರ್ಧ ಸ್ಪೂನು.
ಎಷ್ಟು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹಾಕ್ಬೇಕು ಅಷ್ಟಷ್ಟೇ ಹಾಕ್ಬೇಕು ಅಲ್ಲ ಕಣಮ್ಮ?
ಹೌದೌದು,
ಜಾಸ್ತಿ ಆದ್ರೂ ತಿನ್ನಕ್ಕಾಗೋದಿಲ್ಲ.
ಕೊತ್ತಂಬರಿ ಸೊಪ್ಪು ಈಗ.
ಕಡಿಮೆ ಆದ್ರೂ ತಿನ್ನೋಕ್ಕಾಗಲ್ಲ.
ಹಾಗೆ. ಹ್ಮ್
ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹ್ಮ್
ಆಮೇಲೆ ಒಂದು ಟೊಮೆಟೊ.
ಒಂದೇ ಟೊಮೆಟೊ ಸಾಕಾ?
ಹಾ, ಸಾಕು.
ಹ್ಮ್ ನಾನು ಒಲೆಲಿ ಅಡ್ಗೆ ಮಾಡೋ ಅಭ್ಯಾಸನೇ ಬಿಟ್ಬಿಟ್ಟವ್ನಿ.
ಹೌದಾ?
ಸ್ಟಾರ್ಟಿಂಗು ಒಲೆಲ್ ಮಾಡ್ತಿದ್ದೆ.
ನಿಮ್ ಸೊಸೆ ಮಾಡ್ತಾರೆ ಅನ್ಸುತ್ತೆ.
ಸೊಸೆ ಅಲ್ಲ, ನನ್ ಗಂಡ ಒಲೆಲ್ ಇದು ಅಡ್ಗೆ ಮಾಡ್ಬೇಡ, ಮಕ್ಕ ಎಲ್ಲ ನಿಂಗ್ ಮಸಿ ಆಯ್ತದೆ ಅಂತ ಟವ್ ತಂದ್ಕೊಟ್ಟ.
ಹಾ,
ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು.
ಹೌದಾ?
ಯಾವಾಗಿಂದ ಟವಲ್ ಮಾ ಮಾಡ್ತಾವ್ನಿ.
ಹಾ ಹಾ,
ಹ್ಮ್ ಅವನಿಗೆ ನಾನು ನಾ ಕಷ್ಟ ಪಡುದಂದ್ರೆ ಆಗಲ್ಲ ಕನಕ.
ಹೌದಾ?
ಅಯ್ಯೋ, ನಾನಂದ್ರೆ ಸಾಯ್ತಾನೆ ಬಡೈದ. ಹ್ಮ್ ಇವಾಗ ಇದು ಬೇಬೇಕಾ?
ಹಾ, ಸ್ವಲ್ಪ ಉಪ್ಪು.
ಉಪ್ಪು ಉಪ್ಪು ಅಯ್ಯೋ, ಉಪ್ಪೇ ಹಾಕಿಲ್ಲ ಅಂದ್ರೆ ಹೆಂಗೆ? ಉಪ್ಪು ಹಾಕ್ಬಿಡಿ.
ಮೇನ್ ಬೇಕಾಗಿರೋದೇ ಅದೇ ಅಲ್ವಾ?
ಹಾ ಅಲ್ವೇ, ಉಪ್ಪಿಲ್ಲ ತಿನ್ನಕ್ಕಾಗದೆ.
ಒಂದ್ ಒಂದೂವರೆ ಸ್ಪೂನ್. ಮತ್ತೆ ರುಚಿ ನೋಡ್ಕೊಂಡು ಆಮೇಲೆ ಹಾಕು.
ಅಮ್ಮ ಮತ್ ಬೇಕಾದ್ರೆ ಹಾಕಬಹುದು ಅಲ್ವಾ?
ಹಾ,
ಫಸ್ಟ್ ಕಮ್ಮಿ ಹಾಕಬೇಕು, ಫಸ್ಟ್ ಕಮ್ಮಿ ಹಾಕಬೇಕು. ಫಸ್ಟ್ಗೆ ಒಂದ್ ಮಂಕ್ರಿ ಉಪ್ಪು ಹಾಕ್ಬಿಟ್ರೆ ಆಮೇಲೆ ತಿನ್ನೋಕಾಯ್ತದೆ ಮನ್ಸ್ನದನು. ನೀವು ಹೊಗೆ ಆಗ್ಬಿಟ್ಟದೆ, ಹೊಗೆ ಹೊಗೆ.
ಹೊಗೆ ಹೊಗೆ ಗರಿ ಗರಿ ಕೊಡವ, ಗರಿಯ ಗರಿ ಕೊಡವ ಅಲ್ಲ ಐತೆ.
ಓ ಅಯ್ಯೋ, ಆ ಎಲ್ಲಿದೆ ಅದು? ಇರು ತಗೋಬತ್ತೀನಿ. ಅಯ್ಯವ್ವ, ನಾವಿಲ್ ಗರಿನಾ?
ಹ್ಮ್ ನವಿಲ್ ಗರಿ ಅಲ್ಲ,
ಅಲ್ಲ ಅಲ್ಲ,
ತೆಂಗಿನ ಗರಿನಾ?
ತೆಂಗಿನ ಗರಿ.
ತೆಂಗಿನ ಗರಿ.
ತಗೋ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸ್ರಾ?
ಹೌದು.
ನನ್ನ ಹೆಸ್ರು ಹೇಳ್ಬಿಡ್ತೀನಿ, ನನ್ ಗಂಡನ ಹೆಸ್ರು ಕೇಳ್ಬೇಡಿ.
ಹಾ
ನನ್ ಗಂಡನ ಹೆಸ್ರು ಕೇಳಿದ್ರೆ ನನ್ ಗಂಡನ ಹೆಸ್ರು ಕೇಳಿದ್ರೆ ನಾನು ಏನೋ ಒಂದ್ ಹೇಳ್ತೀನಿ.
ಹಾ, ನೀವು ಗಂಡನ ಹೆಸರು ಬೇಡ ಬಿಡಿ. ಏನ್ ಹೇಳ್ತೀರಾ?
ಕೆರೆ ಮೇಲ್ ಕೆರೆ, ಈರುಳ್ಳಿ ಪರೆ, ನನ್ ಗಂಡನ ಹೆಸ್ರು ಕೇಳ್ದವಳಿ ಕೆನ್ನೆ ಮೇಲ್ ಮೂರ್ ಬರೆ.
ಹಾ ಹಾ, ಬೇಡ ಬಿಡಿ,
ನಾವೆಲ್ಲ ಹಿಂಗೆ ಬಡಪಲ್ಲಿ ಹೇಳುದು.
ಬೇಡ ಬಿಡಿ, ಕೇಳೋದಿಲ್ಲ ಬಿಡಿ.
ಹೀಗೆ ನನ್ನ ಹೆಸರು ಗಂಗು ಅಂತ ಕೊಡು.
ಹೌದಾ?
ಹ್ಮ್ ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಯ್ತಾ ಇರ್ತದೆ.
ಹಾ,
ಇವಾಗ ಮಸಾಲೆ ರುಬ್ಕೋಬೇಕು.
ಹೌದು.
ಅದಕ್ಕೇನೇನು?
ಕಾಯಿ, ಹಾ, ತೆಂಗಿನಕಾಯಿ ತುರಿ.
ಕಾಯಿ, ತೆಂಗಿನಕಾಯಿ ಹಂಗೆ ಇಡಿಡಿನೇ ಹಾಕ್ಬೇಕಾ?
ಇಲ್ಲ, ತುರ್ಕೋಬೇಕು.
ತುರ್ದ್ ತಂದಿರೇ?
ಹ, ಇಲ್ಲ ಇಲ್ಲ ಇಲ್ಲ, ಇವಾಗ ತುರಿಬೇಕು.
ತುರ್ದಿದ್ದೀರೇ? ಇವಾಗ ತುರಿಬೇಕ? ಅಯ್ಯೋ ಏನ್ ನೀವೆಲ್ಲ ಫಸ್ಟ್ಗೆ ಮಾಡ್ಕೊ ಬರುದೇ ಅಲ್ವೇ? ಕೊಡಿ, ತುರ್ದ್ ಕೊಡ್ತೀನಿ, ನಾ ಮಾಡ್ಕೊಡ್ತೀನಿ ಕೊಡವ.
ನೀವು ಬರ್ತೀರಾ ಅಂತ, ನೀವು ಮಾಡ್ಕೊಡ್ತೀರಾ ಅಂತ.
ನಮ್ಮೂರಲ್ಲಿ ಯಾವ್ದೇ ಫಂಕ್ಷನ್ ಇದ್ರುನುವೆ ನಾನೇ ಹೋಗುದ್ ಕಾಯಿ ತುರಿದಿಕ್ಕೆ.
ಹಾ, ಹೌದಾ?
ನಾನ್ ಕಾಯಿ ತುರಿದ್ ಬಿಟ್ರೆ ಬೇರೆ ಏನು ಬರಕಿಲ್ಲ.
ಚೆನ್ನಾಗ್ ತುರಿತೀರಾ ಬಿಡಿ.
ಅದು ಮಾಡ್ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಕಣವ. ನಂಗೆ ಈ ಸೌಂಡ್ ಇಷ್ಟ, ಸರ್ಕ ಪರ್ಕ ಸರ್ಕ ಪರ್ಕ ಅಂತದಲ್ಲ.
ನಮ್ಗೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಷ್ಟ.
ಹೌದಾ?
ಹೌದು. ಕೈ ಕೈ ನೋಡ್ಕೊಳ್ಳಿ, ಜೋಪಾನ.
ಗೊತ್ತು ಕವ. ಆ ಮದ್ವೆಗೆ ಇಪ್ಪತ್ತೈದು ಆಗೈತೆ ವರ್ಷ. ಹ್ಮ್, ಕೈಗೆ ಗೊತ್ತೈತೆ, ಕಾಲಿಗೆ ಗೊತ್ತೈತೆ.
ಆದ್ರೂ ನೋಡ್ಕೊಳ್ಳಿ ಯಾವ್ದಕ್ಕೂ.
ನೋಡ್ಕೊಂಡೆ. ಸಾಕಾ?
ಏನು ಇನ್ನೂ ಬೇಕು?
ಇನ್ನು ಬೇಕಾ?
ಹಾ, ನಾವು ಒಂದ್ ಒಂದ್ ಕೆಜಿ ತಗೊಂಡಿರೋದು.
ಕೊಡಿ. ಎಲ್ಲಿದದ್ದು ಕಾಯಿ ಒಳಕ್ಕೆ? ಒಂದ್ ಕೆಜಿ ಚಿಕನ್ನು ಒಂದ್ ಕಾಯಿ ಹಾಕ್ಬೇಕೆ?
ಹಾ, ಹೌದು.
ಹ್ಮ್ ಕೊಡವ.
ನಮ್ ಮನೇಲಿ ಜಾಸ್ತಿ ಜನ ಇದ್ದಾರೆ.
ಹ್ಮ್, ನಮ್ಮನೇಲಿ ಸ್ಯಾನ ಜನ, ನಮ್ ಫ್ಯಾಮಿಲಿಯವರೆಲ್ಲ ಅಕ್ಕಪಕ್ಕದವೆಲ್ಲ ನಮ್ಮನೆಗೆ ಬರ್ತಾವ ತಿನ್ನೋಕೆ.
ಹೌದಾ? ಅಕ್ಕಪಕ್ಕದ.
ಮಾಡಿಕ್ಬೇಕಲ್ಲವ, ಹೋಗಿ ಅನ್ನಕ್ಕಾಯ್ತದ?
ನೀವ್ ಚೆನ್ನಾಗ್ ಅಡಿಗೆ ಮಾಡ್ತೀರಾ ಅನ್ಸುತ್ತೆ.
ಅಯ್ಯೋ, ನಾ ಬಾಳ ಚೆನ್ನಾಗ್ ಮಾಡ್ತೀನಿ.
ಚೆನ್ನಾಗ್ ಅಡಿಗೆ ಮಾಡ್ತೀರಾ ಅನ್ಸುತ್ತೆ, ಅದಕ್ಕೆ ಎಲ್ರು ಬರ್ತಾರೆ.
ಇವಾಗ ಇವಾಗಂತೂ ಸ್ವಿಗ್ಗಿಲ್ ಆರ್ಡರ್ ಮಾಡ್ತೀನಿ.
ಯಾವ ಇವು ಇವೆಲ್ಲ?
ಹ್ಮ್, ಯಾರ್ ಅಷ್ಟ್ ಜನಕ್ಕೆ ಯಾರ್ ಮಾಡಾಕರು ಇಡೀ ದಿನ?
ನೀವು ಫೋನ್ ಬೇರೆ ಯೂಸ್ ಮಾಡ್ತೀರಾ?
ನಂಗಾಗೋದಿಲ್ಲ. ಹಾ, ಫೋನ್ ದೊಡ್ಡದೇ, ದೊಡ್ಡ ಫೋನ್ ತಗೊಂಡಿದ್ದೀನಿ ಕಣಕ್ಕ ಈಗ.
ಫೋನ್ ಫೋನು ಹೌದಾ?
ಹ್ಮ್, ಎಲ್ರ ಮುಂದೆ ಹೇಳಾರ ಅದ್ನ.
ಎಷ್ಟ್ ಕೊಟ್ರಿ?
ನೀನು ಚೆನ್ನಾಗಿದೆ ಬಿಡು. ನಿನ್ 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 ಗಂಡನ ಹೆಸರಿನವ?
ಆ, ನನ್ ಗಂಡನ ಹೆಸರು ವೈರ್ಮುಡಿ.
ಗಂಡನ ಹೆಸರು ವೈರ್ಮುಡಿ.
ಹೌದು, ನಾಟಕ ಮಾಡ್ತಾರೆ ಅವರು
ಎಷ್ಟ್ ಒಳ್ಳೆ, ನೀನ್ ನೋಡ್ರೆ ಗೊತ್ತಾಯ್ತದ ಬಿಡು, ಸ್ಯಾನ್ ನಾಟಕ ಮಾಡ್ತಾರೆ. ನನ್ ಗಂಡನು ಮಾಡುವ ನಾಟಕವ.
ಏನ?
ಮನೇಲಿ.
ಅಯ್ಯೋ, ಅಂತಿಂತ ನಾಟಕ ನನ್ ಮಗ ಅಲ್ಲವ.
ಅದೇ ಮನೇಲಿ.
ಮನೇಲಿ ಸ್ಟೇಜ್ ಮೇಲ್ ಮಾಡೋ ನಾಟಕ ಅಲ್ಲ, ಸ್ಟೇಜ್ ಮೇಲ್ ಮಾಡೋದ್ ಬಿಟ್ ಬೇಕಿದ್ದೆಲ್ಲ ಮಾಡ್ತಾನೆ ನಾಟಕವಕ.
ಹಾ,
ಕುಡ್ಕ ಬಂದು ನಾಯಿ ಕುಡ್ದಂಗ್ ಹೊಡಿತಾನೆ.
ಎಲ್ರು ಮನೇಲಿ ಅದೇ ಅಲ್ವಾ?
ನನ್ಗಲ್ಲ ನಂಗಲ್ಲ, ನಮ್ಮನೆ ನಾಯಿಗೆ.
ಆ, ವಾ,
ನಾಯಿ ಕುಡ್ದಂಗ್ ಹೊಡಿತಾನ ಪಾಪ, ನಾಯಿ ಅಲ್ವೇ. ಮಾತ್ ಬಂದದಕ್ಕ ಅದಕ್ಕೆ ನಂಗಾದ್ರೂ ಹೊಡಿದ್ರೆ ಹೊಡಿಬೇಡ ಹೊಡಿಬೇಡ ಅಂತೀನಿ, ನಾಯಿ ಹೊಡೆದ್ರೆ ಬೌ ಬೌ ಅಂತದ್ ಕನಕ.
ಪಾಪ ಛೆ. ಹಾ,
ಒಟ್ಟಲ್ಲ ನನ್ ಆಗುದಿಲ್ಲ.
ಆಯ್,
ಇಷ್ಟ ಕಡೆ ಕಾಳೋದು ನಂಗೆ ಜಾಸ್ತಿ ಉದಾಳಕ್ ಆಗುದಿಲ್ಲ, ಸುಸ್ತಾಯ್ತದೆ.
ಹೌದಾ?
ಅಕ್ಕ ಕಾಯಿ ಆಯ್ತು, ಕಾಯಿ ತುರ್ದೆ.
ಆಯ್ತಾ?
ಇವಾಗ ಇದಕ್ಕೆ ಏನೇನ್ ಹಾಕ್ಬೇಕು?
ಆ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಆ ಸ್ವಲ್ಪ ನಮ್ಗೆ ಎಷ್ಟ್ ಬೇಕಷ್ಟು, ಅಂದ್ರೆ ಮೊದ್ಲೇ ನಾವು ಅಲ್ಲಿ ಒಗ್ಗರಣೆಗೆ ಹಾಕಿದೀವಲ್ಲ, ಹಂಗಾಗಿ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ,
ಸ್ವಲ್ಪ ಅಂದ್ರೆ ಒಂದಾ? ಹಾ, ಒಂದು ಒಂದು ಇಷ್ಟು ಬೆಳ್ಳುಳ್ಳಿ. ಹ ಆಮೇಲೆ
ಸ್ವಲ್ಪ ಈರುಳ್ಳಿ, ಹಾ
ಸ್ವಲ್ಪ ಅಂದ್ರೆ ಒಂದ್ ಗಡ್ಡೆಯಾ?
ಪೂರ್ತಿ
ಪೂರ್ತಿ ಅದ್ರಲ್ಲಿ ಒಂದ್ ಈರುಳ್ಳಿ ಇದೆ, ಹಾ ಫುಲ್ ಹಾಕು.
ಒಂದ್ ಈರುಳ್ಳಿ. ಹಾ, ಒಂದ್ ಈರುಳ್ಳಿ. ಆಮೇಲೆ
ಸ್ವಲ್ಪ ಕೊತ್ತಂಬರಿ ಸೊಪ್ಪು
ಸ್ವಲ್ಪ ಕೊತ್ತಿಮೀರಿ ಸೊಪ್ಪು. ರಾತ್ರಿ ಒಂದು ಗಂಟೆಗೆ ನಮ್ದು ಗಂಡ ಕೊತ್ತಿಮೀರಿ ಸೊಪ್ಪು ಫೇಮಸ್ ಆಗಿತ್ತಲ್ಲ, ನೋಡಿದ್ದೆ ನಾನು.
ರಾತ್ರಿ ಒಂದ್ ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು.
ಮನೆ ತಗೊಂಡೋದಿರಾ ಅಕ್ಕ?
ಮೇಲೆ
ನೀನ್ ಅಕ್ಕ ನೀನ್
ಅದಕ್ಕೆ ಆಗಷ್ಟು ಹಾಕಬೇಕು.
ಇಲ್ಲಿ ಆ
ಅಕ್ಕ ನೀ ಕೇಳ್ತೀಯ ಅಂತ ಅವಾಗಿಂದ ಕಾಯ್ತಿದೀನಿ, ನೀನ್ ಕೇಳೇ ಇಲ್ಲ.
ಹೇಳ್ರು.
ಸರ ಅಕ್ಕ ಹೆಂಗ್ ಕಾಣ್ತಿದ್ದದು?
ತುಂಬಾ ಚೆನ್ನಾಗಿದೆ. ಎಲ್ ತಗೊಂಡ್ರಿ?
ನಂದ ನಂದಲ್ಲ, ಸುಶೀಲಂದು.
ಸುಶೀಲಂದು ಕತ್ಕೊ ಬಂದ್ರ?
ಅಯ್ಯೋ ಬಂಗಾರದಲ್ಲ, ಉಮಾ ಗೋಲ್ಡ್.
ಆ ಉಮಾ ಗೋಲ್ಡು ಅನ್ಕಂಡೆ.
ಹ್ಮ್, ಅವಳೆಲ್ಲ ಬಿಕ್ನಾಸಿಯಲ್ಲಿ ಬಂಗಾರದ ಹಾಕೊಂಡವಳು.
ನೀವು ನೀವ್ ಹಿಂಗೆ ಹಾಕೊಂಡಿದ್ದಾಗ್ಲೇ ನನ್ಗೆ ಅರ್ಥ ಆಯ್ತು.
ಅವಳು ಬಂಗಾರದ ಹಾಕಲಿಕ್ಕಿಲ್ಲ, ಅವಳು ಹಾಕೊಳ್ಳೋದೇ ಉಮಾ ಗೋಲ್ಡ್.
ಹೌದಾ? ಆ ಆಮೇಲೆ ಅದು ನಾವು ಮೊದ್ಲೇ ಚಕ್ಕೆ ಲವಂಗ ಎರಡನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಎಮರ್ಜೆನ್ಸಿ ಕುಟ್ಟಕ್ಕೆ ಕಷ್ಟ ಅಲ್ವಾ?
ವಾ, ಕಷ್ಟ ಆಯ್ತು. ಎಷ್ಟ್ ಚೆನ್ನಾಗದೆ ನೋಡಿ. ಎಮರ್ಜೆನ್ಸಿಗೆ ಚಕ್ಕೆ ಲವಂಗ ಕುಟ್ಟೋಕೆ ಚೆನ್ನಾಗ್ ಕಷ್ಟ ಆಯ್ತದೆ. ಅದಕ್ಕೆ ಚಕ್ಕೆ ಲವಂಗ ಎರಡನ್ನೂ ಪೌಡರ್ ಮಾಡಿ ಇಟ್ಕೊಬಿಟ್ರೆ ಒಂದೊಂದ್ ಸ್ಪೂನ್ ಹಿಂಗ್ ಹಾಕಬಿಡ್ಬೋದು. ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಹಂಗೆ ನಮ್ Raghu's Kitchen ಅಲ್ಲಿ ಹೋಗ್ಬಿಟ್ಟು ನಾನು ಹಂಗೆ ಮಾಡ್ತೀನಿ.
ಹಾ ಆಯ್ತು,
ಹ ಇವಾಗ ಇದಕ್ಕೆಲ್ಲ ಇದಕ್ಕೆ ಎಷ್ಟ್ ಹಾಕ್ಬೇಕಾಕ ಇದನ್ನ?
ಒಂದ್ ಸ್ಪೂನ್ ಹಾಕಿ, ಅದ್ರಲ್ಲಿ ಒಂದ್ ಸ್ಪೂನ್.
ಒಂದ್ ಸ್ಪೂನ್ ಹಾಕನೆ, ಒಂಚೂರು ಹಾಕನೆ, ಯಾಕಂದ್ರೆ ನಮ್ದು ದೊಡ್ಡ ಕೈ, ಸ್ವಲ್ಪ ಸ್ವಲ್ಪ ಹಾಕ ವಂಶ ಅಲ್ಲ.
ಹಾ ಹಾ
ಹ್ಮ್ ಸಾಕು.
ಹಾ
ಈಗ
ಇವಾಗ ಏನು ಅಕ್ಕ? ಅಷ್ಟೇ ಅಷ್ಟೇ ಹಾಕೋದು ಎಲ್ಲ ಇದಕ್ಕೆ.
ಆ ಖಾರಕ್ಕೆ ಖಾರಕ್ಕೆ ಏನು ಹಾಕೋದಿಲ್ವೇ?
ಆ ಇಲ್ಲ, ಇಲ್ಲಿ ಪೌಡರ್ ತಂದ್ ಇದೆ.
ಖಾರದ ಪುಡಿ ಹಾಕಿರಾ?
ಹಾ ನಾವು ಮನೇಲೆ ಮಾಡಿರೋದು ಖಾರದ ಪುಡಿ.
ಇದೇನು ಶುಂಠಿ ಒಂದ್ ಒಂದ್ ಇಂಚು.
ಶುಂಠಿ. ಹಾ
ಹ್ಮ್
ಅಷ್ಟೇನೆ ಅಷ್ಟೇನೆ ಸಾಕು.
ಸಾ ಹಾಕಿದೀವಲ್ಲ, ಜಾಸ್ತಿ ಆಗ್ಬಾರ್ದು.
ಸಾಕು, ನಾವು ಇಲ್ಲಿಗೆ ಹಾಕಿದೀವಲ್ಲ ಒಗ್ಗರಣೆಗೆ ಹಾಕಿ.
ಶುಂಠಿ ಘಾಟ್ ಹೊಡಿತದೆ.
ಹಾ ಹೌದೌದು.
ಈಟು ಶುಂಠಿ,
ಹಾ
ಶುಂಠಿ ಈಟು ಅಲ್ವೇ? ಅದಕ್ಕೆ ನನ್ ಗಂಡ ಸ್ಯಾನ ಶುಂಠಿ ತಿಂತಾನೆ.
ಹಾ ಅಷ್ಟೇ
ಅಕ್ಕ ಇದ್ ಇವಾಗ ರುಬ್ಕೋಬೇಕಾ?
ಅಷ್ಟೇ ಮಸಾ ಹಾ ಅಷ್ಟೇ. ಅದನ್ನ ಇವಾಗ
ಬಳಕಲ್ಲಲ್ಲಿ ರುಬ್ಬಿರೆ?
ಇಲ್ಲ, ಮಿಕ್ಸಿ
ಮಿಸ್ಕಿ ಇದದೆ ಇಲ್ಲಿ
ಹಾ
ಪಕ್ಕದ.
ಪಕ್ಕದ ಮನೆಯಲ್ಲಿ.
ಗೌಡ್ರದು
ಹೌದು, ನಮ್ಮ ಮನೇಲಿ ಇಲ್ಲ.
ಗೌ ಏ ನಾನ್ ನಾನ್ ಮಿಸ್ಕಿಲಿ ರುಬ್ಕೊ ಬರ್ತೀನಿ.
ಹಾ ಅದೇ ಮಿಸ್.
ಗೌಡ್ರು ನಾನ್ ಕೇಳಿದ್ರೆ ಇಲ್ಲ ಅಂದರೆ ಈಟ್ ಯಾಕೆ ಈಟ್ ತಗೋ ಬಾ ಅಂತಾರೆ.
ಹಾ ನೀವು ಕೇಳಿದ್ರೆ ಕೊಡ್ತಾರೆ.
ಅಯ್ಯೋ ಒಳ್ಳೆ ಗೌಡ್ರು, ಬೇಗ ಬೇಗ ಹಾಸ್ಕೋತೀನಿ ಗೌಡ್ರು.
ಬೇಗ ಬೇಗ ಇಸ್ಕೊಬನ್ನಿ ಹೊಟ್ಟೆ.
A few moments later.
ಅಕ್ಕ ಕರೆಂಟೇ ಇರ್ಲಿಲ್ಲ.
ಮತ್ತೆ ನೀವೇ ರುಬ್ಕೊ ಬಂದ್ರಾ?
ಏ ನಾನಾಗ ಮಾಡೇನಾ?
ಹಾ.
ಜನರು ಕರೆಂಟ್ ಅಲ್ಲ ಎಂತ ಜನರೇಟ್ರು.
ಜನ್ರೇಟ್ರು.
ಹ್ಮ್ ಅದಿತ್ತು, ಆನ್ ಮಾಡಿ ಅಂದೆ, ಆನ್ ಮಾಡ್ಬಿಟ್ರು.
ಹಾ. ಹಾ. ಹಾ.
ಹಂಗೆ ಮೆತ್ತಗ್ ಮಾಡೋದು ರುಬ್ಕೊಬಿಡ್ತು. ಇಂಥವೆಲ್ಲ ಸ್ಯಾನ ನಾಟಕ ಮಾಡ್ತೀನಿ ನಾನು. ಅಯ್ಯೋ ಮತ್ ನನ್ ಗಂಡ ನಾಟಕ ಮಾಡ್ತಾ ಇದ್ದಾನೆ, ನಾಟಕ ಅಂದ್ಬಿಟ್ಟು ಅಳ ಬತ್ತಕಲ್ಲ ನನಗೆ.
ಮೊದ್ಲೇ ಮನೆಯೊಳಗೆ
ಅಯ್ಯೋ
ಅಯ್ಯೋ, ಸಮಾಧಾನ ಮಾಡ್ಕೊಳ್ಳಿ ಆಯ್ತು.
ಅಷ್ಟೇ ಅಳೋದು. ಹ್ಮ್ ಅಷ್ಟೇ. ಅಕ್ಕ ಈಗ ಇದು ಹ್ಮ್ ಇವಾಗ್ಲೇ ಆ ಘಮ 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 ಮೂಗಿಗೆ ಹೊಡಿತಾ ಇದೆ.
ಹ್ಞೂ, ಮಸಾಲೆ ನೀರು
ಹ್ಮ್
ಹ, ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಅಲ್ಲಿಗೂ ಹಾಕುವ.
ನೀರು ನೀರು ಕೊಡು.
ಅಲ್ಲಿದ್ದದವ ಅದ್ನು ಮತ್ತೆ ಹೋದ್ರೆ ಬೈದ್ ಕಳಿಸ್ತಾರೆ, ಹಗ್ಗಗಳು ಯಾಕೆ ಬಂದೆ ಅಂತ.
ಹಾ, ಇದೆ. ಹಾ.
ವೇಸ್ಟ್ ಮಾಡ್ಬಾರ್ದಲ್ಲ ಅಕ್ಕ ಯಾವ್ದೂನುವೆ.
ಹೌದು.
ಹ್ಮ್ ನಾವ್ ಹಂಗೆ ಕಣವ, ವೇಸ್ಟ್ ಮಾಡೋದಿಲ್ಲ. ಇವತ್ ಮಿಕ್ಕಿದ್ರುನು ನಾಳೆ ನಾವೇ ಇಕ್ಕ ತಿಂತೀವಿ ಹಂಗೆ.
ನೀರ್
ಇನ್ನು ಹಾಕ್ಬೇಕವ ನೀರು?
ಸಾಂಬಾರು
ಇಲ್ಲ, ಈಗ ಸಾಂಬಾರ್ ಪುಡಿ ಹಾಕ್ಬೇಕು.
ಹಾ
ಸಾಂಬಾರ್ ಪುಡಿ ಅಂದ್ರೆ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು.
ಮನೆಯಲ್ಲೇ ಮಾಡಿ
ಹ್ಮ್
ಹಾ.
ಮಾಂಸ ಸಾರು.
ಏನೇನ್ ಏನೇನ್ ಹಾಕಿರ್ತೀರಿ ಇದಕ್ಕೆ?
ಇದಕ್ಕೆ ಕಡಲೆಕಾಳು, ಕೊತ್ತಂಬರಿ,
ಹ್ಮ್ ಕಡಲೆಕಾಳು, ಕೊತ್ತಂಬರಿ ಕಾಳು, ಹ್ಮ್ ಕೊತ್ತಂಬರಿ,
ಕೊತ್ತಂಬರಿ, ಇಡೀ ಕೊತ್ತಂಬರಿ ಕಾಳು.
ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ. ಹ್ಮ್ ಹ್ಮ್ ಹ್ಮ್
ಮೂರ್ ಮೂರ್ ತರದ ಮೆಣಸಿನ್ಕಾಯಿ ಹಾಕ್ತಿವಿ. ಬ್ಯಾಡಗಿ, ಕೆಮ್ಮಣ್ಣು ಮೆಣಸಿನ್ಕಾಯಿ, ಆಮೇಲೆ ಗುಂಟೂರು ಮೆಣಸಿನ್ಕಾಯಿ.
ಹ್ಮ್ ಹ್ಮ್
ಹಾ. ಅರಿಶಿನ ಎಲ್ಲಾನು ಕುಟ್ಟಿ ಪುಡಿ ಮಾಡಿ ಹುರ್ದು.
ಓ ಕುಟ್ಟಿ ಪುಡಿ ಮಾಡಿ ಸುದ್ದ ಅಮ್ಮನ ಕೈಯಿಂದ ಮಾಡಿದಂತದೇ ರುಚಿ ಅಂತ ಹೇಳ್ತಾರಲ್ಲ ಹಂಗೆ.
ಹಾ, ಹಂಗೆ.
ಇವಾಗ ಅವ ನಾನು ಯಾರಿಗೂ ಕಷ್ಟ ಕೊಡೋದಿಲ್ಲ, ನಾನ್ ಮಾಡ್ತೀನಿ ಹೊಸಿ. ಯಾಕಂದ್ರೆ ಬಂದೋಳು ಹಂಗೆ ತಿನ್ಕೊಂಡ್ ಉಣ್ಕೊಂಡ್ ಹೋದ್ಲು ಅನ್ಬಾರ್ದಲ್ಲವ, ಅದಕ್ಕೆ ಹೊಸಿ ಆಡ್ಸೋದು ನಮ್ ಕೈಯ.
ಹಾ.
ನಂಗೆ ಎಲ್ ಹೋದ್ರು ಮಾತ್ ಜಾಸ್ತಿ ಉಳ್ದು ಮಾತ್ ಜಾಸ್ತಿ ಕೆಲ್ಸ ಮಾಡಿಕ್ಕಿಲ್ಲ ಅಂತಾರ ಕಣವ. ಏನ್ ಮಾಡೋಣ ಮಾತೇ ಅಲ್ವಾ ಕಣವ. ಇವಾಗ ನಾನು ಆ ಇವಾಗ ಹೋದ್ರೆ ನೀವ್ ಅಂತೀರಿ ಒಂದ್ ನಾಲ್ಕ್ ಜನ ತಾವು ಅವಮ್ಮ ಬಂದಿತ್ತು ಎಷ್ಟ್ ಚೆನ್ನಾಗ್ ಮಾತಾಡ್ತು ಅಂತ.
ಹಾ. ಹ್ಮ್.
ಕಾಸ್ ಕೊಟ್ರೆ ಇದ್ದದೆ ಖರ್ಚಾಗ್ ಹೋಯ್ತದೆ.
ಖರ್ಚಾಗೋಗುತ್ತೆ.
ಹ್ಮ್ ಸರಿನೋ ಅಲ್ವಾ ಹೇಳವ ನೀನು? ಸರಿ ಹೇಳಿಲ್ವ ನಾನು?
ಸರಿ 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 ಸರಿ.
ಸರಿನೇ ಹೇಳುದ್ ನಾನು, ಯಾರು ಕೇಳೋರು?
ಈಗ ಆ, ಎಷ್ಟು ಸಾಂಬಾರ್ ಬೇಕೋ ಅಷ್ಟು ನೀರ್ ಹಾಕೊಳ್ಬೇಕು.
ಹಾ ಇವಾಗ ಈಗ ಎಷ್ಟ್ ಸಾಂಬಾರ್ ಬೇಕು ಅಷ್ಟು, ತೆಳ್ಳಗ್ ಬೇಕಾದ್ರೆ ತೆಳ್ಳಗ್ ನೀರ್ ಹಾಕಬೇಕು.
ಹಾ, ನಿಮ್ಗೆ ಎಷ್ಟು ಸಾಂಬಾರ್ ಬೇಕೋ ಅಷ್ಟು ನೀರ್. ಹಾ. ತೆಳ್ಳಗ್ ಬೇಕಂದ್ರೆ ತೆಳ್ಳಗೆ, ಇಲ್ಲ ಗಟ್ಟಿಯಾಗಿ ಬೇಕು ಅಂದ್ರೆ ಗಟ್ಟಿಯಾಗಿ.
ಹ್ಮ್
ಅದನ್ನ ನೋಡಿ ಎಷ್ಟು ಸಾಂಬಾರ್ ಪುಡಿ ಬೇಕು ಖಾರದ ಲೆಕ್ಕದಲ್ಲಿ ಹಾಕೊಳ್ಬೇಕು.
ಲೆಕ್ಕದಲ್ಲಿ ಹಾಕಬೇಕು. ಇದು ಖಾರ ಇದ್ದದಾ ಇದು?
ಹಾ. ಹಾ, ಇದೆ.
ಹ್ಮ್ ಏನೋ ಹೊಸಿ ನಮ್ಗೆ ನಾಲ್ಗೆ ನಸ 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 ಅಂತಂದ್ರೆ ಖಾರ ಖಾರ ತಿನ್ಬೇಕು. ಅದು ಹೆಂಗಂದ್ರೆ ಖಾರ ಅಭ್ಯಾಸ ಆಗಿದೆ ಹೆಂಗೆ ಅಂತ ಒಂದ್ ಕತೆ ಹೇಳ್ತೀನಿ ಕೇಳಕ.
ಹಾ.
ನನ್ ಗಂಡ ಡೈಲಿ ಕುಡಿಯೋಕೆ ನೈಂಟಿ ತರ್ತಿದ್ದ ಮನೆಗೆ.
ಹಾ. ಹಾ.
ನನಗೊಂದ್ ಖಾರ ಬೇಕು ಖಾರ ಬೇಕು ಅಂತ ನನಗ್ ಮಾಡಿ ಇಕ್ಕಿ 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 ಸಾಕಾಗೋಯ್ತು.
ಹ್ಮ್.
ಒಂದಿನ ತಲೆ ಕೆಟ್ಬಿಟ್ಟು ಅವನಿಗೆ ತಂದಿದ್ ನೈಂಟಿ ನಾನು ಕುಡಿದ್ಬಿಟ್ಟೆ.
ವಾ.
ಅವತ್ತಿಂದ ನಂಗೂ ಖಾರ ಬೇಕು ನಂಗೂ ಖಾರ ಬೇಕು ಅಂತ ಶುರು ಆಗ್ಬಿಟ್ಟದೆ.
ನೀವು ಕುಡಿತೀರಾ?
ಯವ್ವ. ಆ ಏ ಅಪರೂಪ ಅಪರೂಪ ಕಣವ, ಡೈಲಿ ಕುಡಿಕಿಲ್ಲ.
ನೀವು ಕುಡಿತೀರಾ?
ಎರಡ್ ಇಲ್ಲ ಡೈಲಿ ಕುಡಿಕಿಲ್ಲ, ಎರಡು ದಿನಕ್ಕೆ ಒಂದ್ಸಲಿ.
ದಿನ ಕುಡೀರಿ, ವಯಸ್ಸಾಯ್ತಲ್ವಾ? ಹೌದಾ?
ಹ್ಮ್ ಟಾನಿಕ್ ತರ ಇಲ್ಲ, ಅಷ್ಟು ಬಸ್ ಜಾಸ್ತಿನೇ ಕುಡಿತೀನಿ.
ಟಾನಿಕ್ ತರ.
ಮತ್ ಕುಡ್ದು ಅಲ್ಲಿ ಇಲ್ಲಿ ಎಲ್ಲ ನಾವ್ ಅಳ್ಳಾಡಲ್ಲ, ಬೀಳದೆಯ.
ಹಾ ಹಾ. ವಾ.
ಹ್ಮ್. ಅಯ್ಯೋ, ನಾಟಿ ಕೋಳಿ ನೋಡ್ತಾ ಇದ್ರೆ ಸೂರ್ಯವಂಶದ ಒಂದ್ ಡೈಲಾಗ್ ನೆನ್ಪಾಯ್ತದೆ ನನಗೆ.
ಹೇಳಿ ಹೇಳಿ.
ಸೂರ್ಯವಂಶ ಸಿನಿಮಾ ನೋಡಿದೀರಾ?
ಹಾ ನೋಡಿದಿ.
ಆ ಸೂರ್ಯವಂಶನೇ ಅಲ್ವಾ ಅದು? ಹಾ, ಸೂರ್ಯವಂಶನೇ. ಅದ್ರಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ಮಿಸ್ಸೆ ಈ ನಾಟಿ ಕೋಳಿ ಹೆಂಗು ಅಂದವರಲ್ಲ,
ಹಾ
ಮಿಸೆ.
ಆ ನಾಟಿ ಕೋಳಿ ಹೆಂಗು ಸರ್ ಹಿಂಗೆ. ಆಮೇಲೆ
ಹಾ. ಯಾರು ಇಲ್ಲ ಹೇಳಿ.
ಆ ರಮೇಶಂಗೆ ಆ ಚೈತ್ರಂತವು ಅರೇಂಜ್ಮೆಂಟ್ ಆಯ್ತಂತೆ.
ಹಾ. ಹಾ. ಅರೇಂಜ್ಮೆಂಟಾ?
ಹ್ಮ್.
ಅದು ಅರೇಂಜ್ಮೆಂಟ್ ಅಲ್ಲ, ಎಂಗೇಜ್ಮೆಂಟು.
ಅಯ್ಯೋ, ಎಲ್ರು ಅರೇಂಜ್ಮೆಂಟ್ ಆಯ್ತು ಅರೇಂಜ್ಮೆಂಟ್ ಆಯ್ತು, ನನಗೆ ಏನು ಅನ್ಕೊಬಿಟ್ಟೆ ಕಣಕ್ಕ. ಆಮೇಲೆ ಇವನು ತಿಪ್ಪಣ್ಣ ಇದ್ನಲ್ಲ, ಮೊದಲನೇ ತಿಪ್ಪಣ್ಣ ಅಕ್ಕ, ನಾಲ್ಕನೇ ಬೀದಿ ಮೂರನೇ ಕ್ಲಾಸ್ ತಿಪ್ಪಣ್ಣ.
ಹಾ. ಗೊತ್ತು ಗೊತ್ತು. ಹಾ. ಯಾರು ಇಲ್ಲ ಹೇಳಿ.
ಇಬ್ರೆಂಡ್ರು.
ಹೌದಾ?
ಅಯ್ಯೋ ಅಕ್ಕ, ಒಬ್ಳು ಇಲ್ಲವಳೆ, ಇನ್ನೊಬ್ಳು ಊಟಿಯಲ್ಲಿ ಇಟ್ಟವನೆ.
ಹಾ. ವಾ.
ಊಟಿ ಊಟಿ. ಅಯ್ಯೋ, ನಮ್ ಕಂಡ್ರ ಮನೆ ವಿಷಯ ನನ್ಗೆ ಆ ಮಾಡ್ದವ್ರ ಪಾಪ ಆಡ್ದವ್ರ ಬೈಗಲ್ವಕ್ಕ.
ನೀವ್ ನೀವು ಯಾವಾಗ
ನಾನಂತೂ ಕಂಡ್ರ ವಿಷಯ ಮಾತಾಡಿಕೆ ಇಲ್ಲ.
ಕಂಡ್ರಸದ್ ನಮ್ಗೆ ಯಾಕೆ? ಹಾ, ನಮ್ಗಂತೂ ಬೇಡಪ್ಪ.
ಇವಳು ರೇಖಾ ಇಲ್ವಾ, ಈ ಕಡೆ ಮನೆ ರೇಖಾ, ಈ ಮನೆ ಅಲ್ಲ ಆ ಕಡೆ ಮನೆ ಅಲ್ಲ ಆ ಕಡೆ ಮನೆ.
ಹಾ. ಹ್ಮ್ ಹ್ಮ್
ಅಯ್ಯೋ, ಹೊಸಿನಸ್ ಗುನಿ ಆಟ ಆಡಲ್ಲ ಅವಳು. ಅಯ್ಯೋ ಅಕ್ಕ ಅಕ್ಕ ಹೆಂಗ್ ಆಡೋಳು ಗೊತ್ತಾ, ಮಾನ ಮರ್ಯಾದೆ ಅವಳಿಗೆ. ಥೋ, ಹೇಳ್ದ್ರ ಬಗ್ಗೆ ಹುಳ ಬೀಳ್ತದ್ ಕಣ್ ಸುಮ್ಕಿರ್, ನಾನೇ ಕೇಳನೆ.
ಹ್ಮ್
ನಾನಂತೂ ನೋಡಕ ಇಷ್ಟು ವರ್ಷ ಆಯ್ತು ನಂದು, ನನ್ ಒಬ್ರು ಭಾಷೆ ಮಾತಾಡಕ್ಕಿಲ್ಲ, ಒಬ್ರು ಈಸೆ ಮಾತಾಡಕ್ಕಿಲ್ಲ.
ಹ್ಮ್
ನಂದಾಯ್ತು, ನನ್ ಗಂಡ ಆಯ್ತು, ನಮ್ ಮನೆ ಆಯ್ತು, ನನ್ ಕೆಲ್ಸ ಆಚೆ ಕಡೆ ಸಂಸಾರ ಮಾಡ್ತೀನಿ ಕನಕ.
ಹ್ಮ್
ನನ್ಗಂತೂ ಇನ್ನೊಬ್ರು ಇಸೆ ಕೇಳೋದು ಅಂದ್ರೆ ಮೈಯೆಲ್ಲ ಉರಿತದೆ. ಆಮೇಲೆ ಇವನು ಇವಳು ಯಶೋಧ ಇಲ್ವಾ, ಯಶೋಧ, ಯಶೋಧನ್ ಗಂಡಂಗು ರೇಖನ್ನ ತಮ್ಮ ತಮ್ಮ ಇದಾನೆ ಗೊತ್ತಾ, ತಮ್ಮನ್ ಹೆಂಡ್ತಿ ಒಬ್ಬವಳೆ.
ಹ್ಮ್ ಹ್ಮ್ ಹ್ಮ್. ಗೊತ್ತು ಹೇಳಿ. ಹಾ. ಹ್ಮ್ ಹ್ಮ್.
ಯಾರು?
ಅವ್ರಿಗೂ ಅವೆಲ್ಲ ಯಾಕೆ ಬಿಡಿ, ಎಲ್ಲ ಹಂಗೆಲ್ಲ ಹೇಳ್ಬಾರ್ದು ಅಲ್ವಾ ನಮ್ಗೆ.
ಹೇಳ್ತಾ ಇದ್ದೀರಾ?
ಹ ಅಲ್ಲ ಅಂದ್ರೆ ಅದ್ ನಮ್ಗೆ ಹೊಟ್ಟೆಲಿ ಇರಲ್ಲ ಇಸ್ಯ, ಅದನ್ನ ಎಲ್ರು ಏನ್ ಅನ್ಕಂತಾರೆ.
ಹೇಳ್ತಿದ್ದೀರಲ್ಲ, ಪೂರ್ತಿ ಹೇಳ್ಬಿಡಿ ಆಯ್ತು. ಇಲ್ಲಿ ಇರೋದ್ನ ಹಿಂಗ್ ತೆಗೆದ್ಬಿಡಿ, ಇಲ್ಲಿ ಇಟ್ಕೋಬಾರ್ದು, ಉಸಿರು ಕಟ್ಟುತ್ತೆ.
ಇಲ್ಲ ಅಕ್ಕ, ನಾ ಪೂರ್ ಇಲ್ಲ ಇಲ್ಲ ನಮ್ಗೆ ಹೊಟ್ಟೆಲಿ ನಮ್ಗೆ ಹೊಟ್ಟೆಲಿ ನಮ್ಗೆ ಅವೆಲ್ಲ ಇರಕ್ಕಿಲ್ಲ.
ಹಾ.
ಹೊಟ್ಟೆಲಿ ಹೇಳ್ಬಾರ್ದಲ್ಲ ಅಕ್ಕ, ಹೇಳ್ಬಾರ್ದು.
ಹೇಳ್ಬೇಡಿ.
ಹೇಳ್ಬಿಟ್ಟಲ್ಲ ಅಕ್ಕ ಇವಾಗ,
<laughs>
ಹೇಳ್ಬಾರ್ದು ಹೇಳ್ಬಾರ್ದು ಅನ್ಕೊಂಡೆ ನಾಲ್ಕು ಮನೆ ವಿಷಯ ಹೇಳ್ಬಿಟ್ರೆ ಅಯ್ಯೋ ಭಗವಂತ ಮೆಚ್ಚನ ನನ್ನ ಉಕ್ಕೆ ಬರ್ತಲ್ಲ ಅಕ್ಕ ಇದು.
ಬೇಯ್ಲಿ ಬೇಯ್ಲಿ.
ಅಕ್ಕ ಉಕ್ತಾ ಇದೆ, ರುಚಿ ಹೆಂಗದೆ
ಹಾ ಹಾ. ಸ್ವಲ್ಪ ನೋಡ್ಬಿಡಿ.
ನೋಡ್ಬಿಡ್ಲಾ?
ಹಾ.
ಕೈ ಸುಟ್ಕೊಬಿಟ್ರಾ?
ಖಾರ ಖಾರ ಸೇನ.
ಆಮೇಲೆ ನಿಮ್ಮ ಯಜಮಾನ್ರು ಬಂದು ನಮ್ಗೆ ಹೊಡೆದ್ರೆ ಹಾ ಇಲ್ವಾ?
ಅವನ್ಯಾಕ್ ಬಂದನು? ಹ್ಮ್ ಏನೋ ಬಾಯಿ ಸುಟ್ಟೋಯ್ತು, ಹೆಂಗ್ ರುಚಿನೇ ಗೊತ್ತಾಗಿಲ್ಲ. ಹಾಕಿ
ನೋಡ್ಕೊಳ್ಬೇಕು.
ವಾಲೇ ಅಕ್ಕ, ಸಾಕಕ್ಕ. ಆಯ್ತಾ ಅಕ್ಕ?
ಹಾ,
ಆದ ಹಾಕಣ.
ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸೋದು
ಹ್ಮ್ ಹಾಕಿ.
ಅಷ್ಟೇ. ಬೇಗ ಆಯ್ತಲ್ಲ, ಹತ್ತು ನಿಮಿಷ ಹೇಳಿ ಬೇಗನೆ ಆಗೋಯ್ತು.
ಬೇಗನೆ ನಾಟಿ ಕೋಳಿ ಇಷ್ಟ ಬೇಗ ಬೆಂದದೆ.
ಹಾ, ಹೌದು.
ಅಯ್ಯೋ, ಅದು ಏನ್ ಗೊತ್ತಾ, ಮಾತಾಡ್ತಾ ಇದ್ರೆ ಅಡಿಗೆ ಆಗೋದೇ ಗೊತ್ತಾಗೋದಿಲ್ವಂತೆ.
ಒಬ್ಬೊಬ್ರು ನಾಟಿ ಕೋಳಿ ಬೇಗ ಬೇಯಲ್ಲ ಅಂತಾರೆ.
ಬೇರೆ ಕುಕ್ಕರಲ್ಲೆಲ್ಲ ಬಿಸಿಲು ಹಾಕ್ಸ್ತಾರೆ.
ಅದ್ ನಾವು ಕುಕ್ಕರ್ ಏನು ಬಳಸೇ ಇಲ್ಲ.
ಉಪಯೋಗಿಸಿ ಕುಕ್ಕರೇ ಉಪಯೋಗಿಸಿಲ್ಲ ನಾವು.
ಹ್ಮ್
ಹ್ಮ್ ಇವಾಗ ಇವಾಗ ಆಯ್ತಾ ಅಕ್ಕ?
ಹಾ, ಆಯ್ತು.
ಆದದ.
ಇವಾಗ ಬರೀ ರಾಗಿ ಮುದ್ದೆ.
ಹ್ಮ್ ರಾಗಿ ಮುದ್ದೆ ಮಾಡೋಣ.
ಹೌದು, ನಾಟಿ ಕೋಳಿ ಸಾರಿಗೆ ಬರೀ ರಾಗಿ ಮುದ್ದೆ.
ಅದ ಬೇಕೇ ಬೇಕು. ಮತ್ ಮಂಡ್ಯಕ್ಕೆ ನಾವ್ ಬಂದಿದೀವಿ ಅಂದ್ರೆ ರಾಗಿ ಮುದ್ದೆ ಇಲ್ದೆ ನಾಟಿ ಕೋಳಿ ಸಾರ್ ತಿನ್ನೋಕಾಯ್ತದ ಅಕ್ಕ? ಇವಾಗ ಇದು ಕುದ್ದದೆ ಚೆನ್ನಾಗಿ, ಚಿಕನ್ ಎಲ್ಲ ಬೆಂದದೆ.
ಹಾ, ಬೆಂದಿದೆ.
ಆ ಇದನ್ ಕೆಳಗಡೆ ಮಡಗ್ಬಿಟ್ಟು ಮುದ್ದೆಗೆ ಇಕ್ಬಿಡೋಣ.
ಮುದ್ದೆಗೆ ರೆಡಿ ಮಾಡು.
ಸರಿ ಸರಿ, ಎತ್ ಮಡಗ್ಲಕ್ಕ?
ಓಕೆ. ಹಾ,
ಅಯ್ಯೋ ನಾ ಅಕ್ಕ ಅಕ್ಕ ನೀ ಏನು ಕೆಲಸ ಮಾಡ್ಕೊಬೇಡ ಸುಮ್ಮನೆ ಅಕ್ಕ. ಅಯ್ಯೋ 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 ಇಲ್ಲ ಕಣಕ್ಕ, ಅದು ಶೋ ಸೊಂಟ ನೋವು ಕಣಕ್ಕ.
ನಿಧಾನ ನಿಧಾನ. ಹಾಳಾದ್ ಮಂಡಿ ನೋವು ಅಲ್ವಾ? ಸೊಂಟ ನೋವಾ?
ಇರ ಯಾಕ ಇರಕ್ಕ, ಕೆಳಗ್ ಮಡಗ್ಲಾ?
ಹಾ, ಇಳಿಸ್ಬಿಡಿ ಇಳಿಸ್ಬಿಡಿ, ಸಾಕು, ಬೆಂದಿದೆ.
ಎಷ್ಟ್ ಕೆಲಸ ಮಾಡ್ತೀನಿ ಗೊತ್ತವ ನಾನು? ನಾನ್ ಕೆಲಸ ಮಾಡ್ತಾ ಇ- ಇ- ಇಡ್ತೀನಿ ಇರು. ಆದ್ರೂ ಕೆಲ್ಸ ಮಾಡ್ಬೇಕು ಮನ್ಸ್ನಾಗ ಹುಟ್ಟಿದ್ಮೇಲೆ.
ಮತ್ತೆ ಆಯುಸು ಜಾಸ್ತಿ ಇರುತ್ತೆ ಕೆಲ್ಸ ಮಾಡ್ದಷ್ಟು.
ಜಾಸ್ತಿ ಕನಕ, ಕೆಲ್ಸ ಮಾಡಿದ್ರೆ ಎಷ್ಟ ಆಯ್ಸ ಗೊತ್ತಾ?
ಹ್ಮ್,
ಕೆಲ್ಸ ಮಾಡ್ತಿದ್ರೇನೆ ಆಯ್ಸ ಕಮ್ಮಿ ಆಗೋದು.
ಹೌದಾ?
ಹೌದು ಕಣವ, ಶಾನ ಕೆಲ್ಸ ಮಾಡ್ತೀನಿ ನಾನು, ಮಾತ್ ಕಮ್ಮಿ ಕೆಲ್ಸ ಜಾಸ್ತಿ ಅವಾಗಿಂದನುವೆ.
ನಮ್ಗ್ ಗೊತ್ತಿರ್ಲಿಲ್ಲ. ಹಾ,
ಹ್ಮ್
ನಿಧಾನ.
ಅಯ್ಯೋ ನಿಧಾನಕ್ಕೆ ನಾ ಮಾಡೋದು ಎಲ್ಲಾ ಕೆಲ್ಸನುವೆ. ಗಡ್ಬಿಡಿಲಿ ಯಾವ ಕೆಲ್ಸನೂ ಮಾಡೋದಿಲ್ಲ ಕನಕ, ನಿಧಾನ ಮಾಡ್ಬೇಕು ಕೆಲ್ಸ, ಇಲ್ಲ ಅಂದ್ರೆ ಸ್ಯಾನ ಸುಸ್ತಾಯ್ತದೆ.
ಹ್ಮ್ ಹ್ಮ್
ಮಡಗ್ಲಾ?
ಹಾ, ಮಡಗ್ಬಿಡಿ.
ಅವ್ವ
ಹಾ, ಪ್ಲೇಟ್ ಮುಚ್ಬಿಡುವ, ಬಿಸಿ ಇರ್ಲಿ.
ಪ್ಲೇಟ್ ಮುಚ್ಬೇಕು, ಈ ಹುಳ ಉಪ್ಪುಡಿ ಎಲ್ಲ ಇರ್ತದಲ್ಲ.
ಹೌದೌದು.
ಓ ಹಿಂಗೆ ಕನಕ ಮೊನ್ನೆ ಏನ್ರಲ್ಲ
ಅಜ್ಜಿ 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 ಅಜ್ಜಿ. ತಾತ ಕರಿತೈತು.
ತಾತ ಕರೀತಿತ್ತ ಹಿಂಗೆ ಕನಕ ಮೊಮ್ಮಕ್ಳು ನಮ್ಮ ಮನೆಯವರು ಎಲ್ಲೋದ್ರು ಒಂದ್ ಸೆಕೆಂಡ್ ಬಿಡಿಕಿಲ್ಲ, ಎಲ್ಲೋಯ್ತಾಳೆ ಎಲ್ಲೋಯ್ತು ಮೊಮ್ಮಕ್ಳನ್ನೆಲ್ಲ ಕಳ್ಸ್ಬಿಡ್ತಾರೆ.
ಹ್ಮ್
ಕಿರೇ ಮಗಳಿಲ್ವಾ ಇವಳು ಶಾಂತಲ, ಶಾಂತಲನ್ ಮಕ್ಳು, ಇವನ ಹೆಸರು ಜವಳಿ, ಇವನ ಹೆಸರು ಅವಳಿ. ಏನ್ರೆಲ್ಲ ಬಂದ್ ಚಿಕನ್ ತಿಂದಿರಾ?
ಹ್ಮ್ ತಿಂತೀನಿ ಕಣ್.
ಹ್ಮ್ ತಿಂತ ತಿಂತ ಹಾಕೊಡ್ತೀನಿ ಕಣವ, ಪಾಪ ಚಿಕ್ಕ ಮಕ್ಳು. ಕಾಕ್ ಇದು ಇದು ಇಲ್ಲ, ಜಾಸ್ತಿ ತಿನ್ನಿಕ್ಕಿಲ್ಲ, ಜಾಸ್ತಿ ತಿನ್ನಿಕ್ಕಿಲ್ಲ, ಜಾಸ್ತಿ ತಿನ್ನಿಕ್ಕಿಲ್ಲ.
ಇಬ್ರು ಇದ್ದಾರಲ್ವಾ?
ಅವನಿಗೊಂದ್ ನಾಲ್ಕು ಪೀಸ್, ನಿನಗೊಂದ್ ನಾಲ್ಕು ಪೀಸ್ ಅಷ್ಟೇ, ಜಾಸ್ತಿ ತಿನ್ನಿಕ್ಕಿಲ್ಲ. ಅವ ಕೊಡು, ಅವ ಕೊಡು. ಹಾ?
ಹ್ಮ್
ಅಯ್ಯೋ ಬತ್ತನಿಲ್ಲ ಇದು ತಗೊಂಡೋಗಿ.
ಹ್ಮ್
ಹಾ, ಖಾಲಿ ಆಗೋ ಗಂಟೆ ನಾ ನಾ ಇಲ್ಲೇ ಇರ್ತೀನಿ.
ಹ್ಮ್ ಹಾ.
ಖಾಲಿ ಆದ್ಮೇಲೆ ಮತ್ ಬನ್ನಿ. ಹಾ, ಬೋಸ್ ತಗೊಬನ್ನಿ, ಬೋಸಿ. ಹೋಗಿ ಹೋಗಿ ಹೋಗಿ. ತುಂಟ ಇಕ್ಲು. ಹ್ಮ್.